ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಅದು ಭಾರತದಲ್ಲಿ ಬ್ರಿಟಿಷರ ವಿರುದ್ಧದ ಹೋರಾಟಗಳು ತೀವ್ರಗೊಂಡಿದ್ದ ಸಮಯ. ಲಕ್ಷಾಂತರ ಭಾರತೀಯ ಮನಸ್ಸುಗಳು ಈ ಮ್ಲೇಚ್ಛರನ್ನು ಭಾರತದಿಂದ ಹೊರದಬ್ಬಲು ಹವಣಿಸುತ್ತಿದ್ದ ಕಾಲ. ಅದೇ ಸಂದರ್ಭದಲ್ಲಿ ಗಾಂಧೀಜಿಯವರು ಅಸಹಕಾರ ಚಳುವಳಿಯನ್ನು ಆರಂಭಿಸಿದ್ದರು. ಈ ಚಳುವಳಿಯ ಮೇಲೆ ನಂಬಿಕೆ ಇಟ್ಟು ಲಕ್ಷಾಂತರ ಜನ ಈ ಹೋರಾಟದಲ್ಲಿ ಕೈಜೋಡಿಸಿದ್ದರು. ರೈತರು, ಕಾರ್ಮಿಕರು, ನಗರವಾಸಿಗಳು, ಬುಡಕಟ್ಟುಗಳು ಎನ್ನದೆ ಎಲ್ಲ ವರ್ಗಗಳು ಈ ಹೋರಾಟದಲ್ಲಿ ಪಾಲ್ಗೊಂಡರು. ಇದೇ ರೀತಿ ಆಂಧ್ರದ ಬುಡಕಟ್ಟು ಜನಾಂಗವೊಂದು ಈ ಹೋರಾಟದಲ್ಲಿ ಪಾಲ್ಗೊಂಡಿತ್ತು. ಗಾಂಧೀಜಿಯವರು ಸಾವಿರದ ಒಂಬೈನೂರ ಇಪ್ಪತ್ತ ಎರಡರಲ್ಲಿ ಈ ಅಸಹಕಾರ ಚಳುವಳಿಯನ್ನು ಅರ್ಧಕ್ಕೆ ನಿಲ್ಲಿಸಿದ್ದರು. ಇದರಿಂದ ಈ ಚಳುವಳಿಯಲ್ಲಿ ಪಾಲ್ಗೊಂಡ ಲಕ್ಷಾಂತರ ಜನರು ನಿರಾಶರಾದರು. ಆದರೆ ಈ ಆಂಧ್ರದ ಬುಡಕಟ್ಟು ಸಮುದಾಯದ ನಾಯಕ ಮಾತ್ರ ಇದರಿಂದ ಕೊತ ಕೊತನೆ ಕುದಿಯಲಾರಂಭಿಸಿದ. ಭಾರತ ಮಾತೆಗೆ ಸ್ವಾತಂತ್ರ್ಯ ಮಾಲೆಯನ್ನು ತೊಡಿಸಲೇಬೇಕೆಂದು ದೃಢ ನಿರ್ಧಾರ ಮಾಡಿದ. ತ್ಯಾಗವಿಲ್ಲದೆ ಸ್ವಾತಂತ್ರ್ಯವಿಲ್ಲ ಎಂದೆನ್ನುತ್ತಾ ಇಲ್ಲಿಯವರೆಗೂ ಅಹಿಂಸಾವಾದಿಯಾಗಿದ್ದ ಈತ ನಂತರ ಆಕ್ರಮಣಶೀಲನಾದ. ಭಾರತದ ಪ್ರತಿಯೊಂದು ಕಣವು ಸ್ವತಂತ್ರವಾಗಿದೆ ಮತ್ತು ಸ್ವತಂತ್ರವಾಗಿಯೇ ಇರುತ್ತದೆ ಎಂದು ಹೇಳುತ್ತಾ ಈತ ಶಸ್ತ್ರಾಸ್ತ್ರಗಳನ್ನು ಕೈಗೆತ್ತಿಕೊಂಡು ರಣರುದ್ರನಂತೆ ಕಾಳಗಕ್ಕೆ ನಿಂತ. ಆಂಧ್ರರ ಪಾಲಿನ ಮಾನ್ಯಂ ವೀರುಡು ಎಂದೇ ಹೆಸರಾದ, ಅಂದರೆ ಅಡವಿಯ ರಾಜ ಎಂದೇ ಈತ ಖ್ಯಾತಿ ಗಳಿಸಿದ. ಗೆಳೆಯರೇ, ಹೀಗೆ ಅಸಹಕಾರದಿಂದ ಆಕ್ರಮಣದ ಕಡೆಗೆ ಹೆಜ್ಜೆ ಇರಿಸಿ ಬ್ರಿಟಿಷರಿಗೆ ಕನಸಿನಲ್ಲೂ ಬೆಚ್ಚಿ ಬೀಳುವಂತೆ ಮಾಡಿದ ಆ ವೀರನೇ ಅಲ್ಲೂರಿ ಸೀತಾರಾಮರಾಜು. ಹಾಗಾದರೆ ಅಲ್ಲೂರಿ ಸೀತಾರಾಮರಾಜು ಯಾರು? ಬ್ರಿಟಿಷರ ವಿರುದ್ಧದ ಆತನ ಕಾದಾಟ ಹೇಗಿತ್ತು ಎಂಬುದನ್ನು ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಸೀತಾರಾಮರಾಜು Andhra ಪ್ರದೇಶದ ವಿಶಾಖಪಟ್ಟಣಂ ಜಿಲ್ಲೆಯ ಭಮನಿಪಟ್ನಂ ಎಂಬಲ್ಲಿ ಜುಲೈ ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತ ಎಂಟರಲ್ಲಿ ಜನಿಸಿದರು. ಇವರ ತಂದೆ ವೆಂಕಟರಾಮರಾಜು ಓರ್ವ ವೃತ್ತಿನಿರತ ಫೋಟೋಗ್ರಾಫರ್, ತಾಯಿ ಸೂರ್ಯನಾರಾಯಣಮ್ಮ. ವೆಂಕಟರಾಮರಾಜು ಅಪಾರ ಸ್ವಾಭಿಮಾನವುಳ್ಳ ವ್ಯಕ್ತಿ. ತಮ್ಮ ಮಗ ರಾಮರಾಜು ಒಂದು ದಿನ ಯುರೋಪಿಯನ್ನನೊಬ್ಬನಿಗೆ ಸೆಲ್ಯೂಟ್ ಹೊಡೆದು ವಂದಿಸಿದ್ದನ್ನು ಕಂಡ ತಂದೆ ರಾಮರಾಜು ತಮ್ಮ ಮಗನಿಗೆ ಕಪಾಳ ಮೋಕ್ಷ ಮಾಡಿ ದೇಶಭಕ್ತಿ ಮತ್ತು ಸ್ವಾಭಿಮಾನದ ಪಾಠ ಮಾಡಿದ್ದರು. ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಕಾಕಿನಾಡದಲ್ಲಿ ಮುಗಿಸಿದ ನಂತರ ಉನ್ನತ ಶಿಕ್ಷಣಕ್ಕಾಗಿ ವಿಶಾಖಪಟ್ಟಣಂಗೆ ಬಂದರು. ಅಲ್ಲಿ ಆತನಿಗೆ ವಿವಿಧ ಕ್ರಾಂತಿಕಾರಿಗಳ ಪರಿಚಯವಾಯಿತು. ಪರಿಣಾಮವಾಗಿ ಸೀತಾರಾಮರಾಜು ಕಾಲೇಜು ತ್ಯಜಿಸಿ ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕಿದರು.
ಸೀತಾರಾಮರಾಜುವಿಗೆ ಕುದುರೆ ಸವಾರಿಯಲ್ಲಿ ತೀವ್ರ ಆಸಕ್ತಿ. ಕುದುರೆ ಸವಾರಿ ಮಾಡುತ್ತಾ ದೂರದ ಗುಡ್ಡಗಾಡು ಪ್ರದೇಶಗಳಿಗೆ ಹೋಗುತ್ತಿದ್ದ ಆತ ಅಲ್ಲಿನ ಬುಡಕಟ್ಟು ಜನರು ಎದುರಿಸುತ್ತಿದ್ದ ಸಮಸ್ಯೆಗಳನ್ನು ಕಣ್ಣಾರೆ ಕಂಡ. ಬ್ರಿಟಿಷರು ಇದೇ ಸಮಯದಲ್ಲಿ ಅರಣ್ಯ ಕಾಯ್ದೆಯನ್ನು ಜಾರಿಗೆ ತಂದರು. ಕೆಲ ಅರಣ್ಯಗಳನ್ನು ಅಭಯಾರಣ್ಯಗಳೆಂದು ಘೋಷಣೆ ಮಾಡಿ ಅಲ್ಲಿ ಅರಣ್ಯವಾಸಿಗಳಿಗೆ ಕೃಷಿ ಮಾಡುವಂತಿಲ್ಲ, ಕಾಡಿನ ಉತ್ಪನ್ನಗಳನ್ನು ಮಾರಾಟ ಮಾಡುವಂತಿಲ್ಲ, ಆಯುಧಗಳನ್ನು ಹೊಂದುವಂತಿಲ್ಲ, ಬೇಟೆಯಾಡುವಂತಿಲ್ಲ, ಅರಣ್ಯಗಳಲ್ಲಿ ತಾವು ಬೆಳೆದ ಬೆಳೆಗಳಿಗೆ ತೆರಿಗೆ ಕಟ್ಟಬೇಕು, ಹೀಗೆ ಸಾಲು ಸಾಲು ನಿರ್ಬಂಧಗಳನ್ನು ಹೇರಿದರು. ಇದು ಮಾನ್ಯಂ ಗುಡ್ಡಗಾಡು ಪ್ರದೇಶದ ಕೋಯಾ ಮತ್ತು ಚೆಂಚು ಬುಡಕಟ್ಟು ಜನರನ್ನು ಕೆಂಡಾಮಂಡಲವಾಗಿಸಿತು. ಅರಣ್ಯ ಆದಿವಾಸಿಗಳ ಜೀವ, ಜೀವನ, ಉಸಿರು. ತಮ್ಮ ಉಸಿರಿನಲ್ಲಿ ಬೆರೆತಿರುವ ಅರಣ್ಯವನ್ನು ನಮ್ಮಿಂದ ಬೇರ್ಪಡಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಅರಣ್ಯ ಭೂಮಿ ಆದಿವಾಸಿಗಳ ಹಕ್ಕು ಎಂದು ಅಲ್ಲಿನ ಅರಣ್ಯವಾಸಿಗಳಿಗೆ ಅವರ ಹಕ್ಕುಗಳ ಬಗ್ಗೆ ರಾಮರಾಜು ಅರಿವು ಮೂಡಿಸಿದ. ದಿನ ಕಳೆದಂತೆ ಇಲ್ಲಿನ ಬುಡಕಟ್ಟು ಜನರ ಮೇಲೆ ಬ್ರಿಟಿಷರ ದಬ್ಬಾಳಿಕೆ ಅತಿಯಾಯಿತು. ಅಲ್ಲಿನ ಅರಣ್ಯಗಳಲ್ಲಿ ರಸ್ತೆ ಮತ್ತು ರೈಲ್ವೆ ಮಾರ್ಗಗಳನ್ನು ನಿರ್ಮಾಣ ಮಾಡಲು ಆ ಬುಡಕಟ್ಟು ಜನರನ್ನೇ ಕಡಿಮೆ ಕೂಲಿಗೆ ಬಳಸಿಕೊಳ್ಳತೊಡಗಿದರು. ಆ ಬುಡಕಟ್ಟು ಹೆಣ್ಣು ಮಕ್ಕಳ ಮಾನಹರಣ ಮಾಡಲಾರಂಭಿಸಿದರು. ಇದರಿಂದ ರಾಮರಾಜುವಿನ ಆಕ್ರೋಶ ಇಮ್ಮಡಿಯಾಯಿತು. ಸೀತಾರಾಮರಾಜು ಆಂಧ್ರದ ಕೋಯಾ ಮತ್ತು ಚೆಂಚು ಮೊದಲಾದ ಬುಡಕಟ್ಟು ಜನರನ್ನು ಸಂಘಟಿಸಿದ. ಅವರಿಗೆ ಶಸ್ತ್ರಾಸ್ತ್ರ ತರಬೇತಿ ಮತ್ತು ಗೆರಿಲ್ಲಾ ಯುದ್ಧತಂತ್ರ ತರಬೇತಿಯನ್ನು ನೀಡಿದ. ಸ್ವಾತಂತ್ರ್ಯ ನಮ್ಮ ಹುಟ್ಟಿನಿಂದಲೇ ಬಂದಿದೆ. ನಮ್ಮ ಸ್ವಾತಂತ್ರ್ಯ ನಮಗೆ ಸಿಗದಿದ್ದಾಗ ಅದನ್ನು ನಾವು ಕಸಿದುಕೊಳ್ಳಬೇಕು ಎನ್ನುತ್ತಾ ಬ್ರಿಟಿಷರ ವಿರುದ್ಧ ದಾಳಿಯನ್ನು ಸಂಘಟಿಸಿದ. ಮಾನ್ಯಂ ಗುಡ್ಡಗಾಡು ಜನರಲ್ಲಿ ಸ್ವಾತಂತ್ರ್ಯದ ಭರವಸೆಯನ್ನು ಮೂಡಿಸಿದ. ಅವರ ಪಾಲಿನ ಆರಾಧ್ಯ ದೈವವಾದ. ಕೇವಲ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಇಡೀ ಆಂಧ್ರದ ಬುಡಕಟ್ಟು ಜನರಲ್ಲಿ ದೈವಾಂಶ ಸಂಭೂತನಂತೆ ಕಂಗೊಳಿಸಿದ ಈ ರಾಮರಾಜು. ಸುಮಾರು ಐನೂರು ಜನ ಬುಡಕಟ್ಟು ಯೋಧರ ಪಡೆಯೊಂದನ್ನು ಸಂಘಟಿಸಿಕೊಂಡು ಬ್ರಿಟಿಷರ ವಿರುದ್ಧ ಯುದ್ಧದ ಕಣಕ್ಕಿಳಿದ. ಈ ಆಂಗ್ಲ ದರೋಡೆಕೋರರೊಂದಿಗೆ ಸೆಣಸಲು ಸಾಂಪ್ರದಾಯಿಕ ಶಸ್ತ್ರಾಸ್ತ್ರ, ಬಿಲ್ಲು ಬಾಣಗಳಿಂದ ಸಾಧ್ಯವಿಲ್ಲವೆಂಬುದನ್ನು ಅರಿತ ರಾಮರಾಜು ಬ್ರಿಟಿಷರ ಆಯುಧಗಳನ್ನು ಅವರ ಕಡೆಗೆ ತಿರುಗಿಸಲು ಮುಂದಾದ. ಚಿಂತಪಲ್ಲಿ, ಕೃಷ್ಣದೇವಿಪೇಠ ಪೊಲೀಸ್ ಠಾಣೆಗಳ ಮೇಲೆ ದಾಳಿ ಮಾಡಿ ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಂಡ. ಅದೇ ಆಯುಧಗಳನ್ನು ಆಂಗ್ಲರ ತಲೆಗೆ ಗುರಿಯಿಟ್ಟ. ಸಿಡಿಯುವ ಬಂದೂಕಿಗೇನು ಗೊತ್ತು ಯಾರು ಆಂಗ್ಲ ಯಾರು ಭಾರತೀಯನೆಂಬುದು? ಎದುರಿಗೆ ಇರುವವರ ಎದೆಯನ್ನು ಸೀಳುವುದೇ ಆ ಬಂದೂಕಿನ ಕೆಲಸ. ಅವರ ಆಯುಧಗಳಿಂದ ಅವರಿಗೆ ಗುರಿಯಿಟ್ಟು ಹೊಡೆದ ರಾಮರಾಜು British ಪೊಲೀಸ್ ಪಡೆಗಳ ಮೇಲೆ ದಾಳಿ ಮಾಡಿ ಅವರ ರುಂಡ ನೆಲಕ್ಕುರುಳಿಸಲಾರಂಭಿಸಿದ. ಬ್ರಿಟಿಷರು ಸೀತಾರಾಮರಾಜನನ್ನು ಸೆರೆಹಿಡಿಯಲು ಹರಸಾಹಸ ಪಟ್ಟರು. ರುದರ್ಫೋರ್ಡ್ ಎಂಬ ಅಧಿಕಾರಿಯನ್ನು ಈ ಕಾರ್ಯಕ್ಕಾಗಿಯೇ ನೇಮಕ ಮಾಡಿದರು. ಅವನು ನರರೂಪದ ರಾಕ್ಷಸನಂತಿದ್ದ.
ರಾಮರಾಜುವನ್ನು ಸೆರೆ ಹಿಡಿಯಲು ಮಾಡಿದಂತಹ ಪ್ರಯತ್ನಗಳೆಲ್ಲವೂ ವಿಫಲವಾದವು. ಕೊನೆಗೆ ರಾಮರಾಜುವಿನ ತಲೆಗೆ ಹತ್ತು ಸಾವಿರ ರು ಮತ್ತು ಆತನ ಸಹಚರರನ್ನು ಸೆರೆ ಹಿಡಿದು ಕೊಟ್ಟವರಿಗೆ ತಲಾ ಒಂದು ಸಾವಿರ ರುಗಳ ಬಹುಮಾನವನ್ನು ಘೋಷಿಸಿದರು. ಆದರೆ ಈ ಪ್ರಯತ್ನವೂ ಕೂಡ ವಿಫಲವಾಯಿತು. ರಾಮರಾಜುವಿನ ಬಗ್ಗೆ ಮಾಹಿತಿ ನೀಡುವಂತೆ ಅಲ್ಲಿನ ಜನರಿಗೆ ಚಿತ್ರಹಿಂಸೆ ನೀಡಲಾಯಿತು. ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು ನಡೆಯತೊಡಗಿದವು. ಅನೇಕ ಬುಡಕಟ್ಟು ಜನರನ್ನ ಕೊಲೆ ಮಾಡಲಾಯಿತು. ರಾಮರಾಜು ತನ್ನವರ ರಕ್ಷಣೆಗೆ ಪ್ರತ್ಯಕ್ಷನಾದ. ಅಲ್ಲಿ ಭೀಕರ ಕಾಳಗ ನಡೆಯಿತು. ಬ್ರಿಟಿಷರು ರಾಮರಾಜುವಿನ ಸಹಚರರನ್ನ ಹತ್ಯೆ ಮಾಡತೊಡಗಿದರು. ಸೀತಾರಾಮರಾಜು ಏಕಾಂಗಿಯಾಗಿ ಪರಕೀಯರ ವಿರುದ್ಧ ಕಾದಾಡಿದ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬ್ರಿಟಿಷರು ಚಿಂತಪಲ್ಲಿ ಕಾಡಿನಲ್ಲಿ ಸೀತಾರಾಮರಾಜುನನ್ನು ಮೋಸದಿಂದ ಸೆರೆ ಹಿಡಿದರು. ಆತನಿಗೆ ಮರಣದಂಡನೆ ವಿಧಿಸಿದರು. ಮೇ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಂದು ವಿಶಾಖಪಟ್ಟಣಂ ಜಿಲ್ಲೆಯ ಕಯ್ಯೂರಿನಲ್ಲಿ ಆತನನ್ನು ಒಂದು ಮರಕ್ಕೆ ಕಟ್ಟಿಹಾಕಿ ಆತನನ್ನು ಗುಂಡಿಕ್ಕಿ ಕೊಲ್ಲಲಾಯಿತು. ಚಿಂತಪಲ್ಲಿಯ ಕಾಡಿನಲ್ಲಿ ಹುಟ್ಟಿಕೊಂಡಿದ್ದ ಕ್ರಾಂತಿಯ ಕಿಡಿ ಅದೇ ಕಾಡಿನಲ್ಲಿ ಅಸ್ತಂಗತವಾಯಿತು. ಇದು ಮಿತ್ರರೇ, ನಮ್ಮ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ದಟ್ಟ ಕಾನನದ ಕುಡಿಯೊಂದು ಹೋರಾಡಿದ ರೀತಿ. ನಾವೆಲ್ಲರೂ ಅಲ್ಲೂರಿ ಸೀತಾರಾಮರಾಜುವಿನ ತ್ಯಾಗವನ್ನು ಸ್ಮರಿಸೋಣ ಎಂದು ಹೇಳುತ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.